ಖುಷಿ ಆಗುತ್ತೆ. ಯಾಕಂದರೆ ಸಿನಿಮಾ ರಂಗದಲ್ಲಿ ದೊಡ್ಡವರು ಏನು ಮಾಡಲಿಲ್ಲ ಅಂತ ಒಂದು ಮಾತಿತ್ತು. ಏನೇನೋ ಮಾಡಬೇಕಾಯ್ತು, ಸ್ಟುಡಿಯೋಗಳು ಮಾಡಬೇಕಾಯ್ತು, ಏನೇನು ಮಾಡಬೇಕಾಯ್ತು. ಸರ್ಕಾರನೂ ಅದಕ್ಕೆ ಸಹಕಾರ ಕೊಡಲಿಲ್ಲ ಅಂತ ನೋವಿರುತ್ತೆ. ಬಟ್ ಇವಾಗ ನಮಗೆ 10 ಎಕರೆ 20 ಎಕರೆ ಬೇಕಾಗಿಲ್ಲ, ದೊಡ್ಡ ದೊಡ್ಡ ಸ್ಟುಡಿಯೋಗಳು, ರೆಕಾರ್ಡಿಂಗ್ ಸ್ಟುಡಿಯೋನೇ ಬೇಕಾಗಿಲ್ಲ. ಟೆಕ್ನಾಲಜಿ ಯಾವಾಗ ನಮ್ಮ ಕೈಗೆ ಬಂತು ಆವಾಗ ಎವ್ರಿಥಿಂಗ್ ಬಿಕಮ್ ಕಾಂಪ್ಯಾಕ್ಟ್. ಬಟ್ ಕಮಲ್ ರಾಜ್ ದೊಡ್ಡದಾಗಿ ಮಾಡಿದ್ದಾನೆ.
ಮೇಡಮ್, ಒಂದು ನಿಮಿಷ ಆ ಕಡೆ ಹೋಗಿ ಮಾತಾಡಿ ನೀವು.
VFX studio ಮಾಡಿದ್ದಾರೆ. ಇದರಲ್ಲಿ ಎಲ್ಲ ಸೌಲಭ್ಯ ಇದೆ ಅಂತ ಕಮಲ್ ರಾಜ್ ಹೇಳಿದ್ದಾರೆ. ತುಂಬ ಖುಷಿ ಆಗುತ್ತೆ. ಯಾಕಂದರೆ ಒಬ್ಬ ನಿರ್ಮಾಪಕರಿಗೆ ಪೋಸ್ಟ್ ಪ್ರೊಡಕ್ಷನ್ ಮೋಸ್ಟ್ ಇಂಪಾರ್ಟೆಂಟ್. ಆಮೇಲೆ ಇವಾಗ VFX ಅನ್ನೋದು ಒಂದು ಬೆನ್ನೆಲುಬು ನಮಗೆ ಸಿನಿಮಾಕ್ಕೆ. ಯಾಕಂದರೆ ಇಲ್ಲೇ ಒಂದು ಶಾಟ್ ತೆಗೆದು ಈ ಪ್ರಪಂಚದಲ್ಲಿ ಎಲ್ಲಿದ್ರೂ ತೋರಿಸಬಹುದು ಅಂತ ಒಂದು ಅವಕಾಶ VFX ಅಲ್ಲಿ ಇದೆ. ನಮ್ಮ ಕಾಲದಲ್ಲಿ ಆ ಥರ ಅವಕಾಶ ಇರಲಿಲ್ಲ,
ಅಲ್ಲಿಗೆ ಹೋಗ್ಬೇಕಾಗಿತ್ತು.
ಅಲ್ಲೇ ಹೋಗ್ಬೇಕು. ಇವಾಗ ಇಲ್ಲಿದ್ದು ಈ ಪ್ರಪಂಚ ನಮ್ಮ ಹಿಂದೆ ಸೃಷ್ಟಿ ಮಾಡುವಂಥ ಅವಕಾಶ ಇದೆ ಅಂತ ಪ್ರಯತ್ನ ನಮ್ಮ ಕಮಲ್ರಾಜ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ. ಅವರು ಕಲಾವಿದರು ಮಾತ್ರ ಅಲ್ಲ, ನಿರ್ಮಾಪಕರು. ಇವಾಗ ಒಂದು ಸ್ಟುಡಿಯೋ ಓನರ್ ಆಗಿದ್ದಾರೆ. ಇವರಿಂದ ಎಷ್ಟೋ ಜನ ನಿರ್ಮಾಪಕರಿಗೆ ಅನುಕೂಲ ಆಗುತ್ತೆ. He started production and everything. ಒಳ್ಳೆ ಕಥೆಗಳೆಲ್ಲ ಆರಿಸ್ಕೊಂಡಿದ್ದಾರೆ, ನಮ್ಮಂಥ ನಿರ್ದೇಶಕರು ಸಲಹಾ ತಗೊಂಡಿದ್ದಾರೆ, ನಿರ್ಮಾಪಕರು ಸಲಹಾ ತಗೊಂಡಿದ್ದಾರೆ, ಪಾರ್ಟ್ನರ್ಸ್ ಇದ್ದಾರೆ, ಆಮೇಲೆ ಡಿಸ್ಟ್ರಿಬ್ಯೂಟರ್ ಇದ್ದಾರೆ. ಅದೇ ಒಂದು ಟೀಮ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಕಮಲ್ ರಾಜ್. ತಪ್ಪದೇ ಈ VFX studio ಅನುಕೂಲ ಆಗಲಿ ನಮ್ಮಂಥ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಅಂತ ನಾನು ಆಸೆ ಪಡ್ತಾ ಇದ್ದೇನೆ. ದೊಡ್ಡ ಮಟ್ಟದ ಆಗ್ಬೋದು, ಚಿಕ್ಕ ಮಟ್ಟದ ಆಗ್ಬೋದು, ನಿರ್ಮಾಪಕರ ನೋಡಬೇಕು. That is most important. ಯಾಕಂದರೆ ರೇಟ್ಗಳು ಆಕಾಶದಷ್ಟು ಇದೆ, ಮಧ್ಯದಲ್ಲಿದೆ, ಕೆಳಮಟ್ಟದಲ್ಲಿದೆ. ಬಟ್ ನೀವು ಚೆನ್ನಾಗಿರೋ ಕಾರಣದಿಂದ, ನಿಮ್ಮ ಬ್ಯಾಕ್ಗ್ರೌಂಡ್ ಚೆನ್ನಾಗಿರೋ ಕಾರಣದಿಂದ ನೀವು ಒಂದು
ನಿರ್ಮಾಪಕರಿಗೆ ಪೂರಕವಾಗಿದೆ ಅಂತ.
ರಿಯಲ್ ಎಸ್ಟೇಟ್ನಲ್ಲಿ ಬೇರೆ ಸಂಪಾದನೆ ಮಾಡ್ತಾ ಇದ್ದೀರಾ. ಒಂದು ಕ್ರೇಜ್ನಿಂದ ಬಂದಿದ್ದೀವಿ ಸಿನಿಮಾ ಇಂಡಸ್ಟ್ರಿ, ನನ್ನಿಂದ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದ ಬರೋದ್ರಿಂದ ತಪ್ಪದೇ ನಿರ್ಮಾಪಕರಿಗೆ ಅನುಕೂಲವಾಗಿರಬೇಕು, ಅವ್ರ ಪರವಾಗಿ ನೀವು ಕೆಲಸ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಆಸೆ ಅಷ್ಟೇ. Why because ಇವಾಗ ನಿರ್ಮಾಪಕರು ಸಿನಿಮಾ ಮಾಡೋದು ತುಂಬ ಕಷ್ಟ ಇದೆ, ಬಿಡುಗಡೆ ಮಾಡೋದು ಇನ್ನೂ ಕಷ್ಟ ಇದೆ. ನೀವೊಂದು ಚಾನಲ್ ಹೇಳಿದ್ರ ಅಂದರೆ ರಿಲೀಸ್ ಮಾಡೋಕ್ಕೆ ಒಂದು ಅನುಕೂಲ ಇದೆ. ಈ ಥರ I am tie-upping with some mall ಓನರ್ಸ್ ಅಂತ ಕರೆದು ಏನೋ ಮಾಡ್ಕೊಂಡಿದ್ದೀನಿ ಅಂತ. ನಿಮ್ಮ ನಿರ್ಮಾಣದಲ್ಲಿ ಇರೋದು ಮಾತ್ರ ಅಲ್ಲ, ನಿಮ್ಮ ಹತ್ರ ಬರುವಂಥ ನಿರ್ಮಾಪಕರಿಗೂ ಆ ರೀತಿ ಒಂದು ದಾರಿ ತೋರಿಸೋದು ಚೆನ್ನಾಗಿರುತ್ತೆ. ಯಾಕಂದರೆ ಚಾಂಬರ್ ಕಷ್ಟಗಳು ಎಲ್ಲ ನಮ್ಮ ಬನ್ಕರ್ ಅವ್ರು ಹೇಳಿದ್ದಾರೆ. ಯಾಕಂದರೆ ಅಲ್ಲೇ ಇರ್ತಾರೆ 24 ಅವರ್ಸ್, ಸಿನಿಮಾ ರಂಗ, ಸಿನಿಮಾ ರಂಗ, ಸಿನಿಮಾ ರಂಗ ಅಂತ. ಅದರಿಂದ ಅಂಥವ್ರ ಸಲಹೆ ನೀವು ತಗೊಳ್ಳಿ. ನಮ್ಮಂಥವ್ರ ಅನುಭವನೂ ನೀವು ಸೇರಿಸ್ಕೊಂಡು ನಿರ್ಮಾಪಕರಿಗೆ ಅನುಕೂಲ ಮಾಡಿಕೊಡ್ಬೇಕಂತ ನಾನು I am requesting you. ದಯವಿಟ್ಟು ನಿರ್ಮಾಪಕರು ಸಹಾಯ ಮಾಡಿ. ಈ VFX studio ಚೆನ್ನಾಗಿ ಬೆಳೆಯಬೇಕು. ಪ್ರತಿ ವರ್ಷನೂ 50 ಚಿತ್ರ, 100 ಚಿತ್ರ ಮಾಡೋಷ್ಟು ಬರಲಿ ಅಂತ ನಾನು ಆಸೆ ಪಡ್ತೇನೆ. Best of luck to all. God bless you once again. Sairam.
ನಮಸ್ತೆ, ತಮ್ಮೆಲ್ಲರಿಗೂ ನಮಸ್ಕಾರ. ಇದು ಮಿತ್ ಸ್ಟುಡಿಯೋ, VFX studio. ನನ್ನ ಫ್ರೆಂಡ್ಸ್, ಆಲ್ಮೋಸ್ಟ್ ತುಂಬ ಆತ್ಮೀಯದ ಫ್ರೆಂಡ್ಸ್, ಅವ್ರ ಜೊತೆ ಬರಬೇಕು ಅಂತ ತುಂಬ ದಿವಸದಿಂದ ಒಂದು ಪ್ರೋಗ್ರಾಮ್ ನಡೀತಾ ಇತ್ತು. ಆಮೇಲೆ ಒಂದು ದಿವಸ ನಾವು ಕೂತ್ಕೊಂಡು ಪ್ಲಾನಿಂಗ್ ಮಾಡಿದ್ವಿ, ಇಲ್ಲೇನೆ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀವಿ. Best technicians, I can say best, best technicians in whole world. We have Maruti, who's been really very much expert into lot of things. Plus almost ಇಂಡಸ್ಟ್ರಿನಲ್ಲಿ 25 ವರ್ಷ ಲೋಕೇಶ್ ಅವರು ಇದ್ದಾರೆ. ನನಗೂ ತುಂಬ ಆಸೆ ಇತ್ತು, CG, VFX studio ಎಲ್ಲ ನಮ್ಮದೇ ಇರಲಿ ಅಂತ, ಪ್ರೊಡಕ್ಷನ್ ಎಲ್ಲ. ಆಮೇಲೆ ಓವರ್ ಟು
ಎಲ್ರಿಗೂ ನಮಸ್ಕಾರ.
ಸರ್, ಒಂದು ನಿಮಿಷ ತಾಳಿ. ಅಲ್ಲಿ ಯಾರೋ ಮಾತಾಡ್ತಾರೆ ನೋಡಿ ಹಿಂದ್ಗಡೆ.
ಇವತ್ತು ಏನು ಬಂದಿದ್ದೀರ ನೀವು ನಮ್ಮ ಈ ಸ್ಟುಡಿಯೋ ಓಪನಿಂಗ್ಗೆ, ನಿಮ್ಗೆಲ್ಲರಿಗೂ ತುಂಬ thanks ಹೇಳ್ತೀನಿ. ಇದು ನಮ್ಮ ಒಂದು ಬಹುದಿನಗಳ ಒಂದು ನಿರೀಕ್ಷೆ ಇದು. ಒಂದು ಒಳ್ಳೆಯ ಸ್ಟುಡಿಯೋ ಮಾಡಬೇಕು ಬ್ಯಾಂಗ್ಳೂರಲ್ಲಿ, ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆಯ ಸ್ಟುಡಿಯೋ ಕೊಡಬೇಕು ಅಂತೇಳಿ. ಆ ನಿಟ್ಟಲ್ಲಿ ನಾವು ಒಂದಷ್ಟು ತಯಾರಿನ ಮಾಡಿಕೊಂಡು ಒಂದು 6 ತಿಂಗಳಿಂದ ನಾವು ಮಾಡ್ತಾ ಇದ್ದೀವಿ. ಸೊ ಇವತ್ತು ಒಂದು ದಿವಸ ಏನಾಗಿದೆ, ಸುದಿನ ಅಂತಲೇ ಹೇಳ್ಬೋದು. ಎಲ್ಲನೂ ಕಾಲ ಕೂಡಿ ಬಂದಿದೆ. ಒಳ್ಳೆಯ ಒಂದು ಟೈಮಲ್ಲಿ ಎಲ್ಲ ಒಂದು ಚಿತ್ರರಂಗದ ಸಪೋರ್ಟಿಂದ ಹಿಡಿದು, ಫಿಲಿಮ್ ಚೇಂಬರಿಂದ ಹಿಡಿದು, ನಮ್ಮ ನಿರ್ಮಾಪಕರುಗಳಾಗಿರ್ಬೋದು, ನಿರ್ದೇಶಕರುಗಳಾಗಿರ್ಬೋದು, ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿ ನಮಗೆ ಇವತ್ತಿನ ದಿವಸ ಈ ಒಂದು ಈವೆಂಟ್ ಮಾಡೋದಕ್ಕೆ ಕಾರಣಕರ್ತ ಆಗಿದ್ದಾರೆ. ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತು ನಮ್ಮ ನಿರ್ಮಾಪಕ ಸಂಘದ ಉಪ ಅಧ್ಯಕ್ಷರಾದಂಥ ಉಮೇಶ್ ಬಣಕರ್ ಅವರು, ಕಮಲ್ ಅವರಿಗೆ ಮತ್ತು ಇಲ್ಲಿರತಕ್ಕಂಥ ಎಲ್ರಿಗೂ ನನ್ನ ನಮಸ್ಕಾರಗಳು. ನನ್ನ ಸ್ನೇಹಿತರಾದ ಕಮಲ್ ಅವರು the suit ಅಂತ ಮಾಡಿದಾಗ ಹಲವಾರು ಕನಸು ಕಾಣ್ತಿದ್ರು. ಏನಾದ್ರು ಒಂದು ಹೊಸತನ ಕೊಡಬೇಕು, ನಾನು ಚಿತ್ರರಂಗಕ್ಕೆ ಏನಾದ್ರು ಮಾಡ್ಬೇಕು ಅಂತಿದ್ರು. ಮತ್ತೆ ಪ್ರಾಜೆಕ್ಟ್ ಮಾಡ್ಬೇಕಂತ ಹೊರಟಿದ್ರು. ಯೋಚನೆ ಮಾಡಿ ಮಾಡಪ್ಪ ಅಂತ ಹೇಳ್ತಿದ್ದೆ. ಬೇರೆ ಏನಾದ್ರು ಮಾಡಬೇಕು ಮಾಡಬೇಕು ಅಂತ ಹೇಳ್ತಿದ್ರು. ಈಗ ನೋಡಿದರೆ ಒಂದು ಒಳ್ಳೆ ಸ್ಟುಡಿಯೋ ವರ್ಕ್ ಮಾಡಿ ಇದನ್ನೆಲ್ಲ ಮಾಡಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗಲಿ. ಹೊಸ ಹೊಸತನ ಟೆಕ್ನಿಷಿಯನ್ ಕೊಟ್ಟು, ಹೊಸ ಹೊಸತನ ಕೊಟ್ಟು ನಮ್ಮ ಕನ್ನಡ ಚಿತ್ರಾಂಗವನ್ನು ನೀವೆಲ್ಲರೂ ಸೇರಿ ಇನ್ನು ಮುಂದೆ ಬರಲಿ ಅಂತೇಳಿ ನಾನು ನಿಮಗೆ ಹಾರೈಕೆ ಮಾಡ್ತಾ ಇದ್ದೇನೆ.
ಏನಿಲ್ಲ ಬ್ರದರ್ಸ್.